ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! बोलो भारत माता की! बोलो भारत माता की!
Indian Army ಜಿಂದಾಬಾದ್! Indian Army ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! Indian Army ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! Indian Army ಜಿಂದಾಬಾದ್! ಜೈ ಶಿವಾಜಿ! ಜೈ ಭವಾನಿ! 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 ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಭಾರತ್ ಮಾತಾ ಕಿ ಜೈ! ದೇವಂತಿ ಮುಡಿ! ಪಾಕಿಸ್ತಾನ ಪುಡಿ ಪುಡಿ! ದೇವಂತಿ ಮುಡಿ! ಪಾಕಿಸ್ತಾನ ಪುಡಿ ಪುಡಿ! ಭಾರತ್ ಮಾತಾ ಕಿ!
ಜಿಂದಾಬಾದ್, ಜಿಂದಾಬಾದ್! ಭಾರತ್ ಮಾತಾ ಕಿ ಜೈ! ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ! ಜಿಂದಾಬಾದ್, ಜಿಂದಾಬಾದ್!
ಎಲ್ಲ ಬಂಧುಗಳಿಗೆ ನಾನು ಒಂದೇ ಹೇಳೋದೇನಂದ್ರೆ, ನಾನೊಬ್ಬ ಮಾಜಿ ಸೈನಿಕನಾಗಿದ್ದು ನನ್ನ ಎಕ್ಸ್ಪೀರಿಯನ್ಸ್ ಇರೋ ಪ್ರಕಾರ ನಾನು ಹೇಳೋದೇನಂದ್ರೆ, ಎಲ್ಲಾರು ವಾರೊಂದು ಯುದ್ಧ ನಡೀತು ಅಂದ್ರೆ ಏನೇನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ನಾನು ಹೇಳೋ ಒಂದೇ ಒಂದು ಸಣ್ಣ ವಿಷಯ ಏನಂತಂದ್ರೆ, ನಿಮ್ಮನೆಗೆ ಮದತ್ಕಂತ ಯುದ್ಧ ನಡೆಯೋಕೆ ಮುಂಚೆ ನಿಮ್ಮನೆಗೆ ಒಂದ್ ತಿಂಗಳ ಸಾಮಾನ್ಯ ರೆಡಿ ಮಾಡ್ಕೊಳ್ಳಿ. ಒಂದು ಊಟಕ್ಕೆ ಏನ್ ಬೇಕಾಗಿದೆ, ಒಂದು ಪೆಟ್ರೋಲ್, ಡೀಸೆಲ್, ಮೆಡಿಸಿನ್ಗಳು. ಯಾಕಂದ್ರೆ ಒಂದು ಯುದ್ಧ ಆಯ್ತು ಅಂದ್ರೆ ಫಸ್ಟ್ ಆಫ್ ಆಲ್ ಫ್ಯೂಯಲ್ ನಿಲ್ಲುತ್ತೆ. ಆಮೇಲೆ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಇಲ್ತು ಅಂದ್ರೆ ಊಟ ತಿಂಡಿ ಕಷ್ಟ ಆಗುತ್ತೆ. ಆಮೇಲೆ ಮೆಡಿಸಿನ್ ಇಲ್ಲತ್ತೆ. ಇದು ಮೊದಲನೇ ಪ್ರಿಯಾರಿಟಿ ಕೊಡಿ ಎಲ್ಲರೂ. ಯುದ್ಧ ಅಂತ ಡಿಕ್ಲೇರ್ ಆದರೆ ಒಂದು ತಿಂಗಳಷ್ಟು ಸಾಮಾನು ಮನೇಲಿ ಇಟ್ಕೊಂಡಿರ್ಬೇಕು. ಇನ್ನೊಂದೇನಂದ್ರೆ, ಸೈರನ್ ಬಂದಾಗ ಎಲ್ಲಾರು ಹೇಳ್ತಾರೆ ಬಿಲ್ಡಿಂಗ್ ಒಳಗೆ ಹೋಗಿ ಅದು ಇದು ಅಂತ ಅಂದ್ಬಿಟ್ಟು. ಬಟ್ ಅದು ಬೇರೆ ಕಡೆ ಫಾರಿನ್ ಅಲ್ಲಿ ಇರ್ಬೋದು, ಬಟ್ ನಮ್ಮಲ್ಲಿ ಆ ತರ ಪ್ರಾವಿಷನ್ ಇಲ್ಲ. ಆದ್ರಿಂದ ಓಪನ್ ಏರಿಯಾದಲ್ಲಿ ತಕ್ಷಣ ಓಪನ್ ಏರಿಯಾ ಬರ್ಬೇಕು. ಯಾವ್ದೇ ಸೈರನ್ ಆದ್ರೂ ತಕ್ಷಣ ಓಪನ್ ಏರಿಯಾಗ ಬನ್ನಿ. ಓಪನ್ ಏರಿಯಾದಲ್ಲಿ ನಿಂತ್ಕೊಳ್ಬೇಡಿ, ಮಲಿಕೊಂಡಿರಿ. ಆದ್ರೆ ಸೈರನ್ ಆದಾಗ ನೀವು ಬೈಕಲ್ಲಿ ಹೋಗ್ತಿದ್ರು ಸರಿ, ಇದ್ರೊಳಗೆ ಹೋಗ್ತಿದ್ರು ಸರಿ, ಲೈಟ್ ಆಫ್ ಮಾಡ್ಬೇಕು. ಬ್ಲಾಕ್ ಔಟ್ ಅಂತಂದ್ರೆ ನೀವು ಕಾರಲ್ಲಿ ಇರ್ಬೋದು, UPS ಇರ್ಬೋದು, ಮನೇಲಿ UPS ಅಲ್ಲಿ ಆನ್ ಮಾಡ್ತೀನಿ ಬೆಸ್ಕಾಮಿ ಅಂತ ಅಲ್ಲ. ನಿಮ್ ಕಾರ್ ಲೈಟ್ ಆಫ್ ಮಾಡ್ಬೇಕು, ನಿಮ್ ಸ್ಕೂಟರ್ ಲೈಟ್ ಆಫ್ ಮಾಡ್ಬೇಕು, ಎಲ್ಲ ಲೈಟ್ ಆಫ್ ಮಾಡಿದ್ರೆ ಮಾತ್ರ ಬ್ಲಾಕ್ ಔಟ್ ಅಂತಾರೆ. ಇಷ್ಟು ನಾನು ಹೇಳ್ತೀನಿ. ಮಿಕ್ಕಿದ ನಾವು ಫ್ಲೆಕ್ಸ್ ಅಲ್ಲಿ ಹಾಕ್ಬಿಟ್ಟು ಎಲ್ಲರಿಗೂ ತಿಳಿಸ್ಕೊಡ್ತೀವಿ. ಆದ್ರೆ ಮೊದಲನೇ ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ, ಯುದ್ಧ ಡಿಕ್ಲೇರ್ ಆದ್ರೆ ತಮ್ಮ ಮನೆ ಬೇಕಾದ್ರೆ ಒಂದ್ ತಿಂಗಳು ಸಾಮಾನು ಮಾತ್ರ ದಯವಿಟ್ಟು ಎಲ್ಲರೂ ಎತ್ತಿಟ್ಕೊಳ್ಳಿ. ಅದು ನನ್ನ ಕಳ್ಕಳಿ ವಿನಂತಿ. ಇದು ಇಂಪಾರ್ಟೆಂಟ್ ಆಗಿ.
ಸೇನೆ ಆಪರೇಷನ್ ಸಿಂಧೂರ ಅನ್ನೋ ಹೆಸರಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತೆ ಪಾಕಿಸ್ತಾನದ ಮೇಲೆ ಏನು ಉಗ್ರಗಾಮಿಗಳ ಮೇಲೆ ಆಕ್ರಮಣ ಮಾಡಿದೆ, ಅದರ ಯಶಸ್ಸಿಗೆ ಮತ್ತೆ ನಮ್ಮ 26 ಜನ ತಾಯಂದಿರ ಸಿಂಧೂರವನ್ನು ಕಿತ್ಕೊಂಡ್ರಲ್ಲ, ಅದರ ಪ್ರತೀಕಾರವಾದಂತಹ ಆಪರೇಷನ್ ಸಿಂಧೂರ ಸಕ್ಸಸ್ ಆಗ್ಲಿ, ಮತ್ತೆ ಜೊತೆಗೆ ಈ ಸೈನಿಕರ ಜೊತೆಗೆ ಈ ಇಡೀ ದೇಶ ಇರುತ್ತೆ ಅನ್ನೋ ಒಂದು ಮೆಸೇಜ್ ಅನ್ನು ಕೊಡ್ಲಿಕ್ಕೋಸ್ಕರ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಮನ್ಕೋ ಸರ್ಕಲ್ ಇರುವಂತ ಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿದೀವಿ. ಈ ಹೊತ್ತಲ್ಲಿ ನಾವು ಹೇಳೋದೇನು ಅಂದ್ರೆ, ಈ ಸೈನಿಕರ ಜೊತೆ ನಾವೆಲ್ಲರೂ ಕೂಡ ಇದೀವಿ. ಹಾಗೆ ಈ ಸೈನ್ಯವನ್ನ, ದೇಶವನ್ನು ಮುನ್ನಡೆಸುವಂತ ಪ್ರಧಾನಮಂತ್ರಿಯವರ ಜೊತೆಗೂ ಕೂಡ ನಾವೆಲ್ಲರೂ ಮುಂದಿದೀವಿ, ಜೊತೆಗಿದ್ದೀವಿ. ಈ ಉಗ್ರವಾದ ಕೊನೆಗೊಳ್ಬೇಕು. ಅಷ್ಟು ಮಟ್ಟಿಗೆ ಈ ಸೈನ್ಯ ಮತ್ತೆ ಮೋದಿಜಿಯವರು ಕೆಲಸ ಮಾಡ್ಲಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಈ ಹೊತ್ತಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ನಮ್ಗೆ ಇಷ್ಟ ಇಲ್ಲ, ಆದ್ರೆ ಹೇಳಲೇಬೇಕಾದಂತ ಪರಿಸ್ಥಿತಿ ಇದೆ. ಒಂದು ದಾರಿಲಿ ನಮ್ಮ ಸೈನಿಕರು, ನಮ್ಮ ದೇಶ, ನಮ್ಮ ಕೇಂದ್ರ ಸರ್ಕಾರ ಇವತ್ತು ಅವ್ರ ಪರವಾಗಿ ಯುದ್ಧ ಮಾಡ್ಲಿಕ್ಕೆ ಹೊರಟಿದೆ, ಉಗ್ರವಾದಗಳನ್ನ ಹತ್ತಿಕ್ಕೆ ಹೊರಟಿದೆ. ಆದ್ರೆ ರಾಜ್ಯ ಕಾಂಗ್ರೆಸ್ ಸಮಿತಿ ಇವತ್ತು ಮನುಕುಲದ ದೊಡ್ಡ ಅಸ್ತ್ರ ಶಾಂತಿ ಅನ್ನೋ ಒಂದು ಟ್ವೀಟ್ ಮಾಡೋದ್ರ ಮೂಲಕ ನಿಜವಾಗ್ಲೂ ಈ ದೇಶದ ಸೈನಿಕರ, ದೇಶದ ಜನಗಳ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ಲಿಕ್ಕೆ ಹೊರಟಿದ್ದಾರೆ. ಇದು ನಿಜವಾಗ್ಲೂ ವೋಟ್ ಬ್ಯಾಂಕಿನ ಒಂದು ರಾಜಕಾರಣ. ಈ ಒಂದು ರಾಜಕಾರಣಕ್ಕೆ ಧಿಕ್ಕಾರ ಇರ್ಲಿ. ಇವರು ದೇಶಕ್ಕಿಂತ ಇವರ ತೀಟೆ ರಾಜಕಾರಣ ಇವ್ರಿಗೆ ಹೆಚ್ಚಾಗಿದೆ. ಈ ತರದ ರಾಜಕಾರಣಿಗಳನ್ನ, ವಿಶೇಷವಾಗಿ ರಾಬರ್ಟ್ ವಾದ್ರಾ, ಆ ಲಕ್ಷ್ಮಣ ಅನ್ನೋ ಒಬ್ಬ ವ್ಯಕ್ತಿ, ಸಿದ್ದರಾಮಯ್ಯ, ಇವ್ರನ್ನ ಮೊದಲು ಪಾಕಿಸ್ತಾನದ ಗಡಿ ನಿಲ್ಸಿ ಕೆಲಸ ಮಾಡ್ಬೇಕು. ಇವ್ರಿಗೆ ಅವಾಗ ಗೊತ್ತಾಗುತ್ತೆ ಇವರ ರಾಜಕಾರಣ ಇಲ್ಲಿ ನಿಲ್ಲಿ ಅಂತ ಇವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇದು ಮುಂದೆ ಮುಂದೆ ಹಿಂಗೆ ಮುಂದುವರೆದೈತೆ ಆದ್ರೆ ನಿಮ್ಮ ಮನೆಗಳಿಗೆ ನಾವುಗಳು, ಈ ದೇಶದ ಜನಗಳು ನುಗ್ಗಿ ಹೊಡಿತಾರೆ, ಇದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮ ತುಷ್ಟೀಕರಣದ ರಾಜಕಾರಣ ಇಲ್ಲಿ ನಿಲ್ಲಿ. ಈ ಒಂದು ಪರಿಸ್ಥಿತಿ ನಾವು ರಾಜಕಾರಣ ಮಾಡೋದ್ರಲ್ಲಿ ಅರ್ಥ ಇರಲಿಲ್ಲ, ಆದ್ರೆ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದವರು ಅವರೇ. ಅದಕ್ಕೆ ಅವರಿಗೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಹೇಳ್ತಾ, ಈ ತರದ ವ್ಯಕ್ತಿಗಳಿಗೆ ಧಿಕ್ಕಾರ ಹೇಳ್ತಾ, ಈ ಸೇನೆಯ ಜೊತೆಗೆ, ಸೇನೆಯ ಕುಟುಂಬದ ಜನ ಜೊತೆಗೆ ಮತ್ತೆ ನರೇಂದ್ರ ಮೋದಿ ಅವರ ಜೊತೆ ನಾವೆಲ್ಲರೂ ಇದೀವಿ ಅನ್ನೋ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ.